ಯಾಕೆ ಮಾತಾಡ್ತೀನಿ, ಬೆಂಗಳೂರು ಜೀವನ ಹಂಗಾಗಿದೆ ಇವತ್ತು.
ಯಾವುದು ನಾವು ತಗೊಂಡಿಲ್ಲ.
ಹ್ಞೂ
ಈಗ ನಾನು ಕೊನೆಯದಾಗಿ ಮೊನ್ನೆ ಯಾವುದೋ ವೀಡಿಯೋ ನೋಡಿದೆ, ಈಗ ಮಶಾಣಕ್ಕೆ ಎಣೆ ಎತ್ಕೊಂಡೋಗೋ ಅವಶ್ಯಕತೆ ಇಲ್ಲ, ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಮನೆ ಹತ್ರನೇ ಬಂದು ಸುಟ್ಟುಬಿಟ್ಟು ಬೂದಿನೂ ಅಲ್ಲೇ ಕೊಟ್ಟೋಗ್ತಾರೆ.
ಅಲ್ಲೇ ಸುಟ್ಟು
ಆಯಿತಾ?
ಹ್ಞೂ
ಈಗ ನೀವು ಹಿಂದೆ ಒಂದು ಕಾಲ ಇತ್ತು, ನೀವೇನಾರ ಸತ್ತೋದ್ರೆ ಸತ್ತು 3 ದಿನಕ್ಕೂ 11 ದಿನಕ್ಕೂ ಪಿಂಡ ಇಡ್ತಾರಲ್ಲ, ಅವಾಗ ಕಾಗೆಗಳೆಲ್ಲ ಬಂದು ಕಾಕ ಅಂತ ಕಾಗ ಕೂಗ್ಬಿಟ್ಟು ಬಂದು ಪಿಂಡ ತಿನ್ಕೊಂಡು ಹೋಗೋವಂತೆ. ಈಗ ಹಸಿನೂ ಇಲ್ಲ ಸರ್, ಪಿಂಡ ತಿನ್ನೋಕೆ ಕಾಗೆ ಬರಲ್ಲ.
ಆನ್ಲೈನ್ ಕಾಗೆ ಬರ್ತಾವ?
ಯಾಕೆ ಬರಲ್ಲ ಹೇಳಿ? ಅವ್ನು ಅನ್ನ ತಿನ್ಬೇಕಾದ್ರೆ ಅದೇ ಕೈಯಿಂದ ಕಾಗೆ ನೋಡ್ಸಿರ್ತಾನೆ, ಅವ್ನು ಪಿಂಡ ತಿನ್ನೋ ಕಾಗೆ ಬರ್ತಾವ? ಬರಲ್ಲ. ಅದಕ್ಕೆ ಏನು ಮಾಡ್ತಾರೆ, ಕಾಗೆನೂ ಬಾಡಿಗೆ ಕೊಡ್ತಾರೆ ಈಗ.
ಹೌದಾ?
ಹೌದು,
ಅಲ್ಲ, ನಾನು ಆನ್ಲೈನ್ ತರಿಸ್ತಾರೆ ಅನ್ಕೊಂಡೆ.
ಇದೆ ಸರ್, ನಾನೇನು ಸುಳ್ಳು ಹೇಳ್ತಿಲ್ಲ, ಬೇಕಾದ್ರೆ ನೀವು ಗೂಗಲಲ್ಲಿ ಸರ್ಚ್ ಹೊಡೀರಿ ಸರ್. ಇವತ್ತು ಕಾಗೆನ ಬಾಡಿಗೆಗೆ ಬಿಡ್ತಾರೆ ಪಿಂಡ ತಿನ್ನೋಕ್ಕೆ ಅಂತಾನೆ.
ಓ
ಈಗ ಜನ ಅವಾಗೆಲ್ಲ ಸಂಬಂಧಿಕರು ಸತ್ತೋಗ್ಬಿಟ್ರೆ ಅಯ್ಯೋ ಹೋಗ್ಬಿಟ್ನೇ ಅಂತ ಬಾಯ್ ಬಿಡ್ಕೊಳ್ಳೋರು. ಈಗ ಅದೆಲ್ಲ ಸೀನಿಲ್ಲ ಸರ್. 1000 ರೂಪಾಯಿ ಬಡ್ಕೊಳ್ಳೋಕ್ಕೂ ಬರ್ತಾರೆ, ಹೊರಕ್ಕೆ ಬರ್ತಾರೆ ಸರ್. ನಾನು ಈಗ ಮೊನ್ನೆ ಯಾವುದೊಂದು ಇದು ಸತ್ಯನ ಸುಳ್ಳ ಗೊತ್ತಿಲ್ಲ, ಬಟ್ ನನಗೆ ಕೇಳಿ ಒಂಥರ ಶಾಕ್ ಆಯಿತು.
ಓ
ದೇವ್ರನ್ನ ಎತ್ಕೊಳ್ಳೋಕ್ಕೆ ಬಾಡಿಗೆಗೆ ಬರ್ತಾರಂತೆ ಸರ್. ದೇವ್ರನ್ನ ಫಂಕ್ಷನಲ್ಲಿ ಪೂಜೆಲಿ ನಾವೆಲ್ಲ ಎತ್ಕೊಂತೀವಿ ಅಂತ ಗೊತ್ತಾ, ಮೆರವಣಿಗೆಗೆ ಎತ್ಕೊಂತೀವಲ್ಲ, ಅದನ್ನ ಹೊರಕ್ಕೂ ಒಂದು ಟೀಮ್ ಬರುತ್ತಂತೆ.
ಹಾಂ ಹಾಂ ಹಾಂ.
ನನಗಿದನ್ನು ಕೇಳಿ ಆಶ್ಚರ್ಯ ಅನಿಸ್ಬಿಡ್ತು. ಅರೆ ಎಂಥ ಗತಿ ಬಂತಪ್ಪ ದೇವ್ರಿಗೆ, ಎಂಥ ಗತಿ ಬಂತು ದೇವ್ರಿಗೆ. ನೀವು ನೋಡಿ, ಕೆಲವೊಂದು ಸಂಪ್ರದಾಯ ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅಂದರೆ ಇದು ಸತ್ಯ. ಇದು ಇವಾಗ ಮನುಷ್ಯ ಯಾವನೋ ದುಷ್ಟ, ಅವನು ಪಾಪಿ ಮನುಷ್ಯ ಜೊತೆ ರೋಡಲ್ಲಿ ಹೋಗ್ತಿದ್ರೆ ಅವ್ನು ಮಾತಾಡ್ಸಲ್ಲ ಕೆಲವರು, ಬಿಡಿ ಹಾಳಾಗೋಗ್ಲಿ. ದೇವ್ರು ಆ ರೋಡಲ್ಲಿ ಹೋಗ್ತಿದೆ ಅಂದರೆ ಬಾಗಿಲಿಗೆ ನೀರು ಹಾಕೋರ್ ಗತಿ ಇಲ್ಲ ಇವತ್ತು. ದೇವ್ರ ಸತ್ಯವಾಗ್ಲು ಸರ್.
ಅಲ್ಲ, ಅದೊಂದು ಸೇವೆ ಅಂತ ಇದ್ರು ಅವಾಗ.
ದೇವ್ರು ಅಲ್ಲೆಲ್ಲೋ ಟಮಟೆ ಸೌಂಡ್ ಕೇಳಿದ್ರೆ ಮನೆ ಮುಂದೆ ನೀರು ಹಾಕಿ ರಂಗೋಲಿ ಹಾಕಿ
ಮನೆ ಮುಂದೆ ನೀರು ಹಾಕಿ ರಂಗೋಲಿ ಹಾಕೋರು.
ರಂಗೋಲಿ ಬಿಡೋರು.
ಈಡ್ಗ ಹಿಡ್ಕೊಂಡು ದೇವರೇ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋರು. ಇವತ್ತು ದೇವ್ರನ್ನ ಹೇಳ್ತೀನಿ, ಬಾಗಿಲಿಗೆ ನೀರು ಹಾಕೋರ್ ಗತಿ ಇಲ್ಲ ಸರ್. ಸರ್ ನಾನು ಇವತ್ತು ಕೆಲವೊಂದು ದೃಶ್ಯಗಳನ್ನ ನೋಡಿ ಮಾತಾಡ್ತೀನಿ, ಕೆಲವ್ರಿಗೆ ಇದು ಅನ್ವಯಿಸುತ್ತೆ 100% ಇದು. ಬಾಗಿಲು ನೋಡಿ, ಯಾವುದೇ ಧರ್ಮ ಜಾತಿ ಆಗಿರಲಿ, ಯಾವುದೇ ಧರ್ಮದ ದೇವರಾಗಿರಲಿ, ಆ ಮನೆ ಬಾಗಿಲಲ್ಲಿ ಬರ್ತಾ ಇದೆ ಅಂದರೆ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಬೇಕು. ಬಾಗಿಲಿಗೆ ನೀರು ಹಾಕಿ ಅಲ್ಲಿಗೆ ಅರ್ಶಿನ ಕುಂಕುಮ ಇಟ್ಟು, ಕನಿಷ್ಠ ಪಕ್ಷ ಅವ್ರ ಮನೇಲಿ ಪೂಜೆ ಸಾಮಾನು ಇಲ್ಲ ಅಂದ್ರೂ ಬಾಗಿಲಿಂದ ಆಚೆ ಬಂದು ಕೈ ಮುಕ್ಕಂಡಾರ ನಿಂತ್ಕೋಬೇಕು. ಈ ಒಂದು ಕಲ್ಚರು ನಮ್ಮ ಸಮಾಜದಲ್ಲಿ ಎಷ್ಟೋ ಕಡೆ ಮಾಯ ಆಗ್ತಿದೆ. ಆಮೇಲೆ ಇನ್ನೊಂದು, ನೀವೆಲ್ಲ ಗಮನಿಸಿರ್ತೀರಾ ಸರ್, ಗಮನಿಸಿರ್ತೀರಾ, ತಾವೆಲ್ಲ ಗಮನಿಸಿರ್ತೀರಾ, ರಾತ್ರಿ ನೀವು 12 ಗಂಟೆಗೆ ನೀವು ಮನೆಗೆ ಕೆಲಸ ಮುಗಿಸ್ಕೊಂಡು ಹೋಗ್ತೀರಲ್ಲ, ಈಗಲೇ ಅಬ್ಸರ್ವ್ ಮಾಡ್ಕೊಂಡು ಹೋಗಿ 12 ಗಂಟೆಗೆ ಬಾಗಿಲು ತೊಳಿತಿರ್ತಾರೆ. ಯಾಕೆ ಹೇಳಿ?
ಬೆಳಗ್ಗೆ
ಬೆಳಗ್ಗೆ ಆಗಲ್ಲ.
ಬೆಳಗ್ಗೆ 6 ಗಂಟೆಗೆ ಎದ್ದು ಯಾವನ್ ತೊಳಿತಾನೆ ಅಂತ 12 ಗಂಟೆಗೆ ತೊಳೆದು ರಂಗೋಲಿ ರಾತ್ರಿನೇ ಬಿಟ್ಬಿಡ್ತಾರೆ. ಅರ್ಥ ಮಾಡ್ಕೊಳ್ಳಿ ಸರ್, ಅಂಥ ಒಂದು ದರಿದ್ರ ಸಮಾಜದಲ್ಲಿ ನಾವು ಆ ದರಿದ್ರ ಅಂತ ಹೇಳೋಕ್ಕಾಗುತ್ತೆ ಏನೋ ಗೊತ್ತಿಲ್ಲ, ಇದು ಏನೋ ಯಾವ ಥರ ತಿರುವು ಪಡ್ಕೊಬಿಡುತ್ತೋ ಆಮೇಲೆ. ಸೊ ಆ ಥರ ನಾವು ಕನ್ವರ್ಟ್ ಆಗ್ತಾ ಇದ್ದೀವಿ ಸರ್, ಗೊತ್ತಿಲ್ಲ ಸರ್.
ಯಾಕಾಗಿದ್ದೀವಿ?
ಇದು ನಾವು ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗಿರೋ ಸಂಸ್ಕಾರ ನಾವು ಕಲಿಸ್ತಾ ಇಲ್ಲ. ನಾವು ಯಾರನ್ನಾದರೂ ಒಬ್ಬ ನೋಡಿದ್ರೆ ದ್ವೇಷ ಮಾಡ್ತೀವಿ, ಅಸೂಯೆ ಪಟ್ಕೊಂತೀವಿ, ಅದು ಮನುಷ್ಯನ ಸಹಜ ಗುಣ, ಅದೇನು ತಪ್ಪು ಅಂತ ನಾನು ಹೇಳೋಕ್ಕೋಗಲ್ಲ. ಆದರೆ ದೇವ್ರುಗಳು ಮನೆ ಬಾಗಿಲಿಗೆ ಬರುವಾಗ, ದೇವ್ರುಗಳು ಮೆರವಣಿಗೆ ಹೋಗುವಾಗ, ದೇವ್ರುಗಳ ಮನೆ ಉದ್ದಕ್ಕೆ ಏನಾದರೂ ಬಂದಾಗ ಮನೆ ಬಾಗಿಲಿಗೆ ನೀರು ಹಾಕೋದು, ಅರ್ಶಿನ ಕುಂಕುಮ ಕೊಡೋದು, ಪೂಜೆ ಸಾಮಾನು ಕೊಡೋದು, ಇದು ಪ್ರತಿಯೊಬ್ಬರ ಕರ್ತವ್ಯ. ಇದು ಅದು ಬಡವನಾಗಿರಲಿ ಬಲ್ಲಿಗನಾಗಿರಲಿ, ಅವನ ಕೈಲಿ ಏನೂ ಇಲ್ಲ ಅಂದರೂ ಬಾಗಿಲಿಗೆ ನೀರು ಹಾಕೋಕ್ಕೇನು ಸರ್ ಅಲ್ವಾ? ಅದಕ್ಕಾದರೂ ಬಡಸ್ತನ ಕೊಟ್ಟಿದ್ದಾನ ದೇವರು. ಸೊ ಇದನ್ನೆಲ್ಲರೂ ಕಲ್ತ್ಕೋಬೇಕು, ತಿಳ್ಕೋಬೇಕು. ನಾನೊಬ್ಬ ಚಿಕ್ಕವನು, ಈ ವಿಚಾರದಲ್ಲಿ ತಪ್ಪು ಸರಿಗಳನ್ನ ತಿಳ್ಕೊಳ್ಳೋಷ್ಟು ವ್ಯಕ್ತಿತ್ವ ದೊಡ್ಡದು ನನಗೆ ಗೊತ್ತಿಲ್ಲ. ನಾನು ಅನಿಸಿದ್ದು, ನನ್ನ ಕಣ್ಣಲ್ಲಿ ನೋಡ್ತಾ ಇರೋದನ್ನು ನಾನು ನಿಮಗೆ ವ್ಯಕ್ತಪಡಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಮನುಷ್ಯನಿಗೆ ಬೆಲೆ ಕೊಡೋದು ಕಮ್ಮಿ ಮಾಡಿದ್ರು ದೇವ್ರುಗಳಿಗಾದರೂ ದಯವಿಟ್ಟು ಬೆಲೆ ಕೊಡಿ.